ಮಗ ಲೋ ಐಕ್ಲ, ಬನ್ರವ, ಬನ್ನಿ ಊಟ ಮಾಡ್ಕೊಬಿಡಿ, ಆಮೇಲೆ ಆಡಿವ್ರಂತೆ.
ಅಮ್ಮ, ಆಮೇಲೆ ಮಾಡ್ತೀವಿ, ಸುಮ್ನಿರು.
ಅಯ್ಯೋ ಬನ್ರವ್ವ, ಒಂದ್ ನಾಲ್ಕು ಬೆಳಗವ್ವವೇ, ಒಂದೀಟ ಅನ್ನದೆಲ್ಲ ಉಣ್ಕೊಬಿಡಿ ಎಲ್ಲನೂ. ಇಲ್ಲಿ ಈಚೆಗೆ ಹಾಕೊಂಡು ಬೆಳಿಕತ್ತೀನಿ. ನಿಮ್ಮ ಅವನು ನಿಮ್ಮ ಅಪ್ಪನು ಬರೋದಕ್ಕೆ ಬನ್ನಿ ಇಲ್ಲಿ, ಒಂದು ಈಟ ಈಟದೆ ಉಣ್ಕೊಳ್ಳಿ ಇಬ್ರುವೆ.
ಆಮೇಲೆ ಉಣ್ತೀವಿ, ಹೊಟ್ಟೆ ಹಸಿತಾ ಇಲ್ಲ.
ಅಯ್ಯೋ ಹೋ, ಊಟನೇ ಉಣ್ಣೋಲ್ಲಕನ್ ಹೋಗತ್ತಾಗಿ. ಈ ರಜಾ ಕೊಟ್ಟ ಮೇಲೆ ಉಂಡ್ರೆ ಉಣ್ತೀರಿ, ಉಂಡರಿಲ್ಲ. ಈ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸರಿಯಾಗಿರೋದು. ಹೆಂಗೋ ಮೂರೊತ್ತು ಊಟ ಉಣ್ಕೊಂಡಿದ್ರಿ. ಈಗ ಆಟ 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 ಅನ್ಕೊಂಡು ಬರೀ ಆಟ ಆಡ್ಕೊಂಡೇ ಕುಂತಿದ್ದೀರಿ ಕನ್ನ ಹಾಕು. ಅಯ್ಯೋ ಹೋಗಪ್ಪ, ಅದೇನೋ ಕಾಣೆಕಂತೆ.
ಆಮೇಲೆ ಮಾಡ್ತೀವಿ, ಸುಮ್ಕಿರು.
ಓಹೋ, ಏನ್ ಕರ್ಗಮ್ಮ, ಏನ್ ಮೊಮ್ಮಕ್ಳ ಈ ಪಾಟಿ ಹಿಂಸೆ ಮಾಡ್ತಾ ಕುಂತಿದೀಯಲ್ಲ? ಅವ್ವ ಬಾ ಬಾ ತಾಯಿ. ಅಯ್ಯೋ ಬೆಳಗ ಬೆಳಗದ ಅನ್ಬಿಟ್ಟು ಕಣವ, ಸಾರು ಅನ್ನ ಒಂದೊಂಚೂರು ಅದೇ ಉಣ್ಕೊಬಿಟ್ರೆ ಒಮ್ಮ ಬೆಳಗ್ ಮುಡ್ಗಮ್ಮ ಅನ್ಬಿಟ್ಟು ಬನ್ನಿ ಊಟ ಮಾಡಿ ಅಂತವ್ನಿ. ಏನು ಮಾಡಿದ್ರು ಊಟ ಮಾಡಕ್ ಬರೋಕೆ ಒಪ್ಪಲ್ಲ. ಏನು ಮಾಡಿ ಅವ್ವ, ಆಟ ಆಟ. ಅಯ್ಯೋ ಅಮ್ಮ ಸುಮ್ಕಿರು, ಏನೋ ರಜಾ ಕಡೆ ಗಂಟಂಗೆ ಆಡ್ಕತ್ತವ ಆಡ್ಕೊಳ್ಳಂತೆ. ಇನ್ನೇನು ತೆಗಿತಾರೆ ಜೂನ್ಗೆ, ಹೋಗ್ಬೇಕಲ್ಲ ಸ್ಕೂಲ್ಗೆ. ಆಟ ಆಡ್ಕೊಳ್ಳ ಹಾಕು, ಇನ್ನೇನೋ ತಿಂಗಳದೇ ಕತೆ. ಹ್ಞೂ, ಇನ್ನೂ ಒಂದು ತಿಂಗಳದೇ ಕಣವ. ಅಯ್ಯೋ ಅವ್ವ, ಹಿಡಿಯಕ ಆದದ ಇವ ಐಕ್ಲ, ಹಿಡಿಯಕ ಆಯ್ಕಿಲ್ಲ ಕಣವ. ಅಯ್ಯಪ್ಪ, ಏನು ತಟ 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 ಅಂತವೆ ಕಣವ. ಒಂತ ಕುತ್ಕೊಂಡು ಆಡು ಮಾ ಮುಟ್ಟು ಮಾನಕ್ಕಿಲ್ಲ. ನೋಡಲಿ, ಕಡೆಯಿಂದ ಕಸ ಎತ್ಕ ಬಂದೆ ಕಣವ, ತಿರ್ಗಾ ಅರ್ಗ್ ಮಡ್ಗವೆ ಕಾಗ್ದ ಅದು ಇದು. ಅಯ್ಯೋ, ಕತ್ರಿ ತಕೊಂಡು ಕತ್ರಸ್ಕೊಂಡ್ ಕತ್ರಸ್ಕೊಂಡ್ ಮನೇಲಿ ಎಲ್ಲ ಅಂತವೆ. ಅಯ್ಯೋ ಹೋಗ್ತಾಯಮ್ಮ, ಯಾರಿಗ್ ಬೇಕು ಅನ್ಸ್ಬಿಟ್ಟದೆ. ಮಕ್ಳಿರೋ ಮನೇಲಿ ಹಂಗಿರೋ ಸುಂಕಿರಮ್ಮ. ಎದ್ದಿಲ್ವರವ್ವ? ಅವ್ವ, ಅವಳು ನೆನ್ನೆಯಿಂದನೂ ಬಾಯಿಗೆ ನೀರು ಬಿಟ್ಟಿತ್ತಿಲ್ಲ ಕಣವ್ವ. ಅದಕ್ಕೆಯ ಅವನು ಉಂಡ್ಲಾ ಅಂತ ಕೇಳ್ದವ್ವ. ಎಷ್ಟೇ ಆದ್ರೂ ನಾವು ಗಂಡ ಅನ್ನೋದು ಎಟ್ಟಿ ಅನ್ನೋದು ಬುಟ್ಟಾಕದ. ನಾನು ಕುಟ್ ಕೇಳಿದ್ನ, ಅಮ್ಮ ಏನಾರು ಉಂಡಿದ್ದಾಳ ಅಂತ. ಓ, ಇದೇ ಸರಿಯಾದ ಸಮಯ ಅನ್ಕೊಬಿಟ್ಟು ಹೇಳ್ದೆ. ಅಪ್ಪ ಆಗಿದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕುತ್ಕೋಬೇಡ, ಸಂಸಾರ ಹಾಳು ಮಾಡ್ಕೋಬೇಡ ಕಲ, ಮಾತಾಡ್ಲ ಮಗ ಅಂತ ಹೇಳದ್ನ. ಆಗ ತಾನೇ ಹೋಗಿ ಮಾತಾಡಿಸಿ ಎದಳಿಸ್ತಾ ಅವಳು ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಹೊತ್ಕೊಂಡು ಕರ್ಕೊಂಡು ಆಮೇಲಿಂದ ಅವನೇ ನಾನು ಸುಮ್ಮನೆ ಕಾಣ್ದದೊಳಗೆ ಸುಮ್ಮನೆ ಆಗ್ಬಿಟ್ಟೆ ಕಣವ. ಹೇಳ್ಬಿಟ್ಟು ಸುಮ್ಮನೆ ನಾನು ಕಾಣ್ದದೊಳಗೆ ನಾನು ಆದೆ. ಆಗ ಅವನೇ ಊಟ ಗೀಟ ನಿಕ್ಕೊಟ್ನೇನೋ ಉಂಡ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀವಿ ಅಂದ್ಬಿಟ್ಟು ಹೋದ್ರು ಕಣವ. ಅವ್ವ, ನಿಜಕ್ಕೂ ನನ್ನ ಮಾಮ ಮಗನ ಸಂಸಾರ ಏನಾದದು ಏನೋ ಅನ್ಕೊಂಡು ತಾಯಮ್ಮ ಒಸಿ ಹೆದ್ರಿಕೆ ಆಗಿತ್ತಿಲ್ಲ ಅವ್ವ. ಕಣ್ಣು ನಿದ್ದೆ ಬತ್ತಿತ್ತಿಲ್ಲ ಕಣವ, ಕಣ್ಣು ನಿದ್ದೆ ಬತ್ತಿತ್ತಿಲ್ಲ. ಅದೇ ಒಂದು ಏತ್ನೇಲಿ ಈಗ ಹೋದ್ರು ಗಂಡು ಇರ್ತವೆ ಅವ್ವ. ಹೆಂಗ ಬಿಡಮ್ಮ. ಅಯ್ಯೋ ಅಮ್ಮ, ಇಷ್ಟೇ ಗಂಡ ಹೆಂಡತಿ ಜಗಳ ಸರಿ ಆಯ್ತು, ಸುಮ್ಮನಿರಮ್ಮ, ನೀನೇ ಯತ್ನೆ ಮಾಡಬೇಡ. ನಾನು ಹೇಳಿ ನಿನಗೆ ಸರಿ ಆಯ್ತದೆ ಒಂದಲ್ಲ ಒಂದು ದಿವಸ, ಸುಮ್ಮನಿರಮ್ಮ ಅಂತ. ಸುಮ್ಕಿರೋ ಆಯ್ತು. ಹೆಂಗೋ ಸದ್ಯಕ್ಕೆ ಮಾತಾಡ್ಕೊಂಡ್ರೆ ಹಂಗಾರೆ ನಗ್ನಗಿತ ಹೋದ್ಲು ಹಾಸ್ಪಿಟ್ಲಿಗೆ. ಓದ್ಲು ಓದ್ಲು ಕಣವ, ಓದ್ಲು.
ಅಯ್ಯೋ ಪಾಪ, ಏನು ಮಾಡಿ ಮುಂಡೆತ್ಕೆ ತಿಳ್ವಳ್ಕಿಲ್ದ ಓದ್ಕೆ ಈ ತಪ್ಪು ಮಾಡ್ಬಿಡ್ತು. ಅವತ್ತಿಂದನೂ ಭಾಳ ಕುರ್ಗವಳೆ, ಏನು ಇಟ್ ಗಾತ್ರ ಆಗವಳೆ. ಆ ಪಾಟಿ ಗಾತ್ರಕ್ಕಿದ್ದಿದ್ದು ಹೆಂಗ್ಸು ಕಡ್ಡಿ ಹಂಚಿ ಕಡ್ಡಿ ಹಂಗ ಆಗವಳಲ್ಲವ್ವ. ಊಟನೇ ಉಣ್ಣಕ್ಕಿಲ್ಲ ಕಂತಾಯಿ, ಊಟನೇ ಉಣ್ಣಂಗಿಲ್ಲ. ನಾನು ಅದ್ರುಸಿ ಅದ್ರುಸಿ ಉಣ್ಣವ ಉಣ್ಣವ ಅಂದ್ರುವೆ ಆಗುಲುಗೆ ಅರ್ಧ ಮುದ್ದೆ ಇಟ್ಟಿಕ್ಕ ಬಂದ್ರುವೆ ಅದನ್ನ ಉಣ್ಣೋದೇ ಕಷ್ಟ ಕಣವ. ಹಂಗಾಗ್ಬಿಟ್ಟಿತ್ತು. ಅಯ್ಯೋ ಹಿಂಗಾದ್ರೆ ಉಳ್ಕೊಂಡಳ ಇವಳು, ಹಿಂಗೆ ಯತ್ನೆ ಮಾಡಿ ಮಾಡಿ ಸತ್ಕಿತ್ತು ಅಂದ್ರೆ ಏನಪ್ಪ ಮಾಡೋದು, ಮಕ್ಳಿಗೆ ಯಾರು ದಿಕ್ಕು ಅಂತ ಒಸಿ ಯತ್ನೆ ಆಗಿತ್ತಿಲ್ಲ. ಈಗ ಹೆಂಗೋ ನೀರಳ ಆಯ್ತವ್ವ, ಹೋಗವಳೆ ಗಂಡು ಎಡ್ತುವೆ ಒಳ್ಳೇದಲ್ಲಿ ಸುಮ್ಮನಿರಮ್ಮ ಹೆಂಗೋ. ಅಯ್ಯೋ ಪಪ್ಪ, ನೀನು ಹಗಲು ರಾತ್ರಿ ಅದನ್ನೇ ಬೇಡ್ತೀಯ ಪಪ್ಪ ಒಳ್ಳೇದಲ್ಲಿ ಅಂತ. ಸುಮ್ಮನಿರು, ದೇವ್ರು ಒಳ್ಳೇದು ಮಾಡ್ತದೆ, ಯತ್ನೆ ಮಾಡ್ಬೇಡ ನೀನು. ಅಯ್ಯ ನಾನು ಅದಕ್ಕೆ ಕಣಮ್ಮ ಹೇಳೋದು, ಯಾವ್ದು ತಲೆಗೆಡ್ಸ್ಕೊಬೇಡ, ಕಾಲನೇ ಎಲ್ಲ ಸರಿ ಮಾಡ್ತದೆ ಅಂತ ಯತ್ನೆ ಮಾಡಬೇಡ, ಸುಮ್ಕಿರು. ಆದ್ರೂ ಅವ್ವ ನಿಜಕ್ಕೂ ನಿನ್ನಂಥವ್ರು ಅಕ್ಕಪಕ್ಕದ ಮನೇಲಿ ಇರಬೇಕು ಕಂತಾಯಮ್ಮ, ಏನೋ ಒಂದು ಧೈರ್ಯ ಕಣವ್ವ. ನಿಜಕ್ಕೂ ಭಾಳ ಸಂತೋಷ ಆಗೋಯ್ತು ನನಗೆ. ನನ್ನ ಮಗಳು ಇದ್ದಿದ್ರುವೆ ನಿನ್ನ ಅರ್ಗೆಳೆಲ್ವವ ಅವಳುವೆ, ನಿನ್ನಂಗೆ ಇರಳೇನೋ ನನ್ನ ಮಗಳುವೆ. ನೀನು ನೋಡಿದ್ರೆ ತಾಯಮ್ಮ ಇವ ಅಮ್ಮ ಹಿಂಗಂತಾಳಲ್ಲ ಅನ್ಕೋಬೇಡ, ನನ್ನ ಹೊಟ್ಟೆಲಿ ಹುಟ್ಟು ಮಗಳು ನಂಗೆ ಕಣವ ನೀನು. ನಿಜಕ್ಕೂ ನನಗೆ ಭಾಳ ಸಂತೋಷ ಆಯ್ತು ನಿನ್ ಕುಟ್ಟು ಮಾತಾಡೋಕ್ಕೆ. ಅಯ್ಯೋ ಹೆಂಗೋ ಈ ಚಂದಾಗಿರವ. ಅಯ್ಯೋ ಬಾಮ, ನೀನು ಸಹಾಯಾಗ್ಯಾರು ಹೊತ್ಕೊ ಹೋಯ್ತಿದ್ರು ಪಾಪ. ನೀನು ಹಾಗೆಲ್ಲವ ನನ್ನ ಚೆನ್ನಾಗಿ ನೋಡ್ಕೊಂಡಿಲ್ವಮ್ಮ. ನನ್ನ ಮದುವೆ ದೋಸ್ತರಲ್ಲಿ ನಮ್ಮ ಅತ್ತೆ ಏನು ಅಳತೆ ಕೊಡೋಳು, ಸರಿ ಉಣ್ಣಕ್ಕೆ ಕಂಗಿಲ್ಲ ತಿನ್ನಕ್ಕೆ ಕಂಗಿಲ್ಲ. ಪಾಪ ನೀನು ಏನು ಮಾಡಿದ್ರು ಬಿಡ್ತಿತ್ತಿಲ್ಲ ನನ್ನ, ಎಲ್ಲಾನು ತಂದು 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 ಕೊಡ್ತಿದ್ದೆ. ಸುಮ್ಮನೀರು ಯಾಕಂಗೆ ಅವತ್ತು ನಾವು ನೆನ್ಕೊಬೇಡ್ದ, ನೀನು ಕಷ್ಟ ಸುತ್ತಲಾಗಿಲ್ವಮ್ಮ? ಅವತ್ತು ನೀನಾಗಿದೆ, ಇವತ್ತು ನಾನಾಯ್ತ. ಏನು ಏನು ನನ್ನ ಅಂತ ಏನು ನಿನಗೆ ಉಪಕಾರ ಮಾಡ್ತಾ ಇದ್ದಾನೋ ಒಂದು ಮಾತು. ಇನ್ನೇನಮ್ಮ, ಏನು ನನಗೇನು ಬೇಕಾದಂಗಿದ್ದದವ ದುಡ್ಡು ಕಾಸು ಕೊಡಕ್ಕೆ? ಅಯ್ಯೋ ತಾಯಮ್ಮ, ದುಡ್ಡು ಕಾಸುಂದಲ್ಲ ಕಣವ, ಪ್ರೀತಿ ವಿಶ್ವಾಸ ಅಷ್ಟೇ ಕಣ್ ಮಗಳೇ. ಆಯ್ತು ಸುಮ್ಮನಿರಮ್ಮ, ಏನು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು. ಈಗ ಹೆಂಗೋ ಚೆನ್ನಾಗ ಅವರೆಲ್ಲ. ಆದ್ರೂ ತಾಯಮ್ಮ ಅವತ್ತು ಏನೋ ನಡ್ದದೆ ಕಣವ, ಅದೇನು ನಡ್ದದೆ ಅಂತ ಹೇಳ್ನೇ ವಲ್ಲಲ್ಲ. ನಾನು ಬಹಳ ಪ್ರಯತ್ನ ಪಡ್ತಾವ್ನಿ, ಏನು ಬೆಚ್ಚಿ ಬೆಚ್ಚಿ ಬೀಳ್ತಾಳೆ ಕಣವ, ಬೆಚ್ಚಿ ಬೆಚ್ಚಿ ಬೀಳ್ತಾಳೆ. ಅದೇನಾಗಿದ್ದದು ಏನು ಒಂದು ಗೊತ್ತಾಯ್ತಿಲ್ಲ. ಬಾಯ್ ಬಿಟ್ಟು ಹೇಳೋಳು. ಈಗ ಮನ್ಸಲ್ಲಿ ಮಡಿಕೊಂಡ್ ಕೂರ್ಗುದ್ರೆ ಅದು ಸರಿಯಾದದವ್ವ. ಹೆಂಗೋ ದೇವ್ರದಾಗಿಂದ ಅವಳು ಬಾಯಿಂದ ಅದೇನು ಅಂತ ಬಂದ್ಬಿಟ್ರೆ ಸಾಕು ಕಣವ. ನಾನು ಮದುವಾಗಿ ಇಷ್ಟು ವರ್ಷ ಆಗದೆ ತಾಯಮ್ಮ, ಅಲ್ಲಿಂದ ಇಲ್ಲಿ ಗಂಟ್ಲುವೆ ಒಂದು ಕಡ್ಡಿ ಚಿಟಕ್ಕಂದಿಲ್ಲ. ಅಂಥದ್ರಲ್ಲಿ ಅದೇನು ನೋಡಿದ್ರು ಕಂಡ್ಲು, ಅದೇ ಒಂದು ಕಳವಳ ಕಣವ ನನಗೆ ಅವತ್ತಿಂದನೂ. ಕೇಳಿದ್ರೆ ಅವಳು ಹೇಳೋಳು, ಹೆಂಗೆ ಮಾಡನಿ ಹೆಂಗೆ ಬಾಯ್ ಬಿಡ್ಸಾನೆ ಅನ್ನೋದೇ ಆಗದೆ ಈಗ. ಅಮ್ಮ ನಾನು ಹೇಳ್ತೀನಿ, ಈಗ ಏನು ಕೆಣ್ಕಕ್ಕೆ ಹೋಗಬೇಡ. ಅವಳಾಗ ಅವಳು ಹೇಳುದ್ಲ ಹೇಳಿ, ಏನು ನೋಡಿದಳಮ್ಮ, ಏನು ನೋಡಿದಳ ಅಂತದ ಹೇಳಕ್ ಆಗದಂಥದ್ದು ಏನು ನೋಡಿದಳ ಅವಳು? ಸುಮ್ಮನಿರು ನೀನು, ಯಾವುದೋ ಗಂಡಂಗೆ ಮಾತಾಡ್ತಿರ್ತೀವಲ್ಲ ಅಂತ ಏನೋ ಮನ್ಸ್ಕಿನ್ ಸಾಕೊಂಡಿದ್ಲೇನೋ, ಈಗ ಸರಿ ಆಯ್ತಲ್ಲ, ಸುಮ್ಮನಿರು ನೀನು, ನೀನು ಯತ್ನೆ ಮಾಡಬೇಡ ನೀನು.
ಅವ್ವ ಇನ್ನು ಯತ್ನೆ ಮಾಡೋಕ್ಕಿಲ್ಲ. ಅವ್ರ ಗಂಡ ಇರ್ತಿ ಅವ್ರು ಚೆಂದಾಗಿರ್ಲಿ ಕಣ್ಮಗ್ಳೆ, ನನ್ಗೆ ಅಷ್ಟೇ ಸಾಕು. ನನಗೆ ಮಾಡ್ದವರು ಸಿಕ್ಕಿಲ್ಲ, ಅವ್ರು ಹಿಟ್ಟಿಕ್ತವರು ಸಿಕ್ಕಿಲ್ಲ, ಅವ್ರು ಚೆನ್ನಾಗಿರ್ಲಿ ಅಷ್ಟೇ ಸಾಕು. ಬವ್ವ ಬಾ, ಒಂಚೂರು ಕಾಪಿ ನೀರ್ನಾರು ಕಾಯಿಸ್ಕೊಟ್ಟನು. ಈಗ ಏನು ಬೇಡಕತೆ, ನಾನು ಊಟ ಮಾಡ್ಬಿಟ್ಟು ಬಂದೆಕ ಸುಮ್ಕಿರಿ. ಈಗ ಏನು ಮಾಡಕ್ಕೆ? ಯಾ ಟೀ ಕಾಫಿ ಏನು ಬೇಡ, ಹೆಂಗೋ ಚೆನ್ನಾಗಿರವ ನಗ್ ನಗಿತ ಪಾಪ, ನಮ್ಗೆ ಅಷ್ಟೇ ಸಾಕು. ಅಯ್ಯೋ ಕಷ್ಟ ಸುಖದಲ್ಲಿ ನೀನು ಹಂಗೆ ಭಾಗಿಯಾಗಿದೆಯಮ್ಮ. ಈಗ ಏನು ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಮಕ್ಕಳು ಮಕ್ಕಳು ಮಾತಾಡ್ಸುದ್ವಾ? ಹ್ಞೂ ಮಾತಾಡ್ಸ್ತವ. ಹಾಂ, ಅವನೇ ಕರೆದ್ಬಿಟ್ಟು ಅಮ್ಮನ್ನ ಮಾತಾಡ್ಸುದ್ಲ ಅಂತ ಅಂದ. ಆಗ ಅಮ್ಮ ಗಿಮ್ಮ ಅನ್ಕ ಮಾತಾಡಿದ್ರು ಕಣವ. ಹೆಂಗೋ ಸಾಕು, ನಂಗೆ ಅಷ್ಟೇ ಸಾಕು ಕಣವ. ಈ ಕಣ್ಣಲ್ಲಿ ಇನ್ನೇನಾಗ್ಬೇಕು ನನಗೆ? ಇನ್ನು ನಾನು ಹೇಳಕ್ಕಿಲ್ಲ ಕಂತಾಯಮ್ಮ, ಇನ್ನು ಕೂಸು ಕೂಸು ನಗ್ ನಗಿತಾ ಇದ್ಬಿಡ್ತೀನಿ. ಇನ್ಯಾವ್ರು ಬಗು ತಲೆಗೆಡ್ಸ್ಕೊಳಕ್ಕಿಲ್ಲ. ಎಲ್ಲ ಒಳ್ಳೇದೈತೆ, ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕಡಿಯೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.